ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾರ್ಮಲ್ ಬ್ಲೌಸ್ನ ನಾನು stitching ಮಾಡ್ಲಾಕತ್ತೀನಿ. ಅದ್ರ ಜೊತೆಗೆ ಪೈಪಿಂಗ್ನ ಯಾವ ರೀತಿಯಾಗಿ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡೋರಿಗೆ ಇದು ಪ್ರಾಬ್ಲಮ್ ಆಗ್ತಿರ್ತೈತಿ. ಅದಕ್ಕೋಸ್ಕರ ಇವತ್ತು ಯಾವ ರೀತಿಯಾಗಿ ಕ್ರಾಸಾಗಿ ಪೈಪಿಂಗ್ ಬಟ್ಟೆನ ಕಟಿಂಗ್ ಮಾಡೋದು ಮತ್ತು stitching ಮಾಡೋದು ಅಂಥೇಳಿ ತೋರಿಸ್ತೀನಿ. ಇವಾಗ ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟ್ನ ನಾನು ಒಂದು ಅರ್ಧ ಇಂಚ್ ಆಗುವಷ್ಟು stitching ಮಾರ್ಜಿನ್ಗೋಸ್ಕರ ಎಕ್ಸ್ಟ್ರಾ ತೊಗೊಂಡಿರ್ತೀವಲ್ಲ, ಅದನ್ನ ಇವಾಗ ಜಾಯಿಂಟ್ ಮಾಡ್ಲತ್ತೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನಮ್ಮ ಚಾನಲ್ನ ನೋಡ್ಲತ್ತಿರಲ್ಲ, ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಕೊಡಿರಿ. ಬ್ಯಾಕ್ ಪಾರ್ಟು ಫ್ರಂಟ್ ಪಾರ್ಟು ಇವಾಗ ಜಾಯಿಂಟ್ ಮಾಡೋದು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಅಂತಂದ್ರೆ ಒಂದೊಂದು ಬ್ಲೌಸ್ stitching ಮಾಡಬೇಕಾಯ್ತು ಅಂತಂದ್ರೆ ಫ್ಯಾಬ್ರಿಕ್ ಬಟ್ಟೆ ಏನಿರ್ತೈತಲ್ಲ ಕಡಿಮೆ ಇರ್ತೈತಿ. ಅನಿವಾರ್ಯವಾಗಿ ಸ್ಟ್ರೇಟಾಗಿ ಬಟ್ಟೆನ ಕಟಿಂಗ್ ಮಾಡಿ ನಾವು ಪೈಪಿಂಗ್ ಮಾಡಬೇಕಾಗ್ತಿರ್ತೈತಿ. ಒಂದು ಸ್ವಲ್ಪ ಎಕ್ಸ್ಟ್ರಾ ಇತ್ತು ಅಂತಂದ್ರೆ ನಾವು ಕ್ರಾಸಾಗಿ ಬಟ್ಟೆನ ಕಟಿಂಗ ಮಾಡಿ ತೊಗೋಬೋದು. ಇವು ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಕ್ರಾಸಾಗಿ ನಾವು ಬಟ್ಟೆನ ಕಟಿಂಗ್ ಮಾಡಬೇಕಾಗ್ತೈತಿ. ಇವಾಗ ನೀವು ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡ್ಲಾಕತ್ತಾರೆ, ನಮ್ಗೆ ಅಂದಾಜಾಗಿ ಕಟಿಂಗ್ ಮಾಡ್ಲಾಕ ಬರಂಗಿಲ್ಲ ಅಂದರೆ ಈ ರೀತಿಯಾಗಿ ನೀವು ಸ್ಕೇಲ್ನ ಯೂಸ್ ಮಾಡಿಬಿಟ್ಟು ಒಂದು ಲೈನನ್ನು ಹಾಕ್ಕೊಂಡು 1 ಇಂಚು ಅಥವಾ 1.25 ಇಂಚ್ ಆಗುವಷ್ಟು ವಿಡ್ತ್ ತೊಗೊಂಡು ನೀವು ಪೈಪಿಂಗ್ ಬಟ್ಟೆನ ಕಟಿಂಗ ಮಾಡಬೇಕಾಗ್ತೈತಿ. ಇವಾಗ ನೋಡ್ತಾ ಇರ್ಬೋದು, ಸಾಧ್ಯವಾದಷ್ಟು ಜಾಯಿಂಟ್ ಹೆಚ್ಚು ಬರಲಾರ್ದೆ ರೀತಿಯಾಗಿ ನೀವು ಈ ರೀತಿಯಾಗಿ ಬಟ್ಟೆನ ಕಟಿಂಗ್ ಮಾಡಿ. ಯಾಕಂತಂದ್ರೆ ಒಂದು 3 ಇಂಚಸ 4 ಇಂಚಸ ಇಷ್ಟು ಸ್ಪೇಸ್ ಬಿಟ್ಟು ಜಾಯಿಂಟ್ ಬರ್ಲಾಕತ್ವ ಅಂತಂದ್ರೆ ಪೈಪಿಂಗ್ ಅಷ್ಟೊಂದು ಸರಿಯಾಗಿ ಬರಲ್ಲ. ಮತ್ತು ಜಾಯಿಂಟ್ ಮಾಡೋದಲ್ಲಿ ಯಾವ ರೀತಿಯಾಗಿ ನಾವು ಪೈಪಿಂಗ್ ಮಾಡುವಾಗ ಟಿಪ್ಸ್ನ ಫಾಲೋ ಮಾಡಬೇಕು ಅನ್ನೋದನ್ನು ಮುಂದೆ ನಾನು ತಿಳಿಸ್ಕೊಡ್ತೀನಿ. ಇವಾಗ ನೋಡ್ತಾ ಇರ್ಬೋದು, ಎರಡು ಸೈಡ್ ಕೂಡ 1 ಇಂಚ್ ಆಗುವಷ್ಟು ನಾನು ತೊಗೊಂಡಿದ್ದೀನಿ. ಇವಾಗ ನೀವು ಸ್ಟಾರ್ಟಿಂಗ ನಿಮ್ಗೆ 1 ಇಂಚ್ ಅಂತಾರೆ ನಮ್ಗೆ ಸರಿಯಾಗಿ ಅಟ್ಯಾಚ್ ಮಾಡೋಕೆ ಬರೋಂಗಿಲ್ಲ ಅಂತಂದ್ರೆ 1.25 ಇಂಚ್ ತಗೊಂಡು ಆಮೇಲೆ ನೀವು ಜಾಯಿಂಟ್ ಮಾಡಿದ ನಂತರ ಎಕ್ಸ್ಟ್ರಾ ಉಳಿದಿರ್ತಕ್ಕಂಥ ಬಟ್ಟೆನ ಕಟಿಂಗ್ ಮಾಡಿ ನೀವು ಪೈಪಿಂಗ್ ಕೂಡ ಮಾಡ್ಬೋದು. ಕರೆಕ್ಟಾಗಿ 1 ಇಂಚು ವಿಡ್ತ್ನ ತೊಗೊಂಡು ನೀವು ಪೈಪಿಂಗ್ ಬಟ್ಟೆನ ಕಟಿಂಗ್ ಮಾಡಿದ್ರಿ ಅಂತಂದ್ರೆ ಕರೆಕ್ಟಾಗಿನ ಬರ್ತೈತಿ. ಇವು ಪಾರ್ಟ್ಸ್ನ ಯಾವ ರೀತಿಯಾಗಿ ಜಾಯಿಂಟ್ ಮಾಡ್ಕೊಳ್ಳೋದು ಅಂತ ಹೇಳಿ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಬ್ಲೌಸ್ stitching ಮತ್ತು ಕಟ್ಟಿಂಗು ಎಷ್ಟು ನಾವು ಪರ್ಫೆಕ್ಟಾಗಿ ಕಲಿಯೋದ್ರ ಎಷ್ಟು ಇಂಪಾರ್ಟೆಂಟ್ ಐತಲ್ಲ, ಅದ್ರ ಜೊತೆಗೆ ಪೈಪಿಂಗ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಐತೆ ನೋಡಿರಿ. ಯಾಕಂತಂದರೆ ಇವಾಗ ಹಳ್ಳಿ ಸೈಡ್ ಒಂದೊಂದು ಸರ್ತಿ ಆ ಥ್ರೆಡ್ ಪೈಪಿಂಗ್ ಆಗಿರ್ಬೋದು, ನಾರ್ಮಲ್ ಪ್ಲೇನ್ ಬ್ಲೌಸ್ಗೆ ನಾವು ಪೈಪಿಂಗ್ ಮಾಡಬೇಕಾಯ್ತು ಅಂತಂದ್ರೆ ಹೊರಳೋ ಚಾನ್ಸಸ್ ಜಾಸ್ತಿ ಇರ್ತೈತಿ. ಹೀಗಾಗಿ ನಾವು ಯಾವ ಟಿಪ್ಸ್ನ ಫಾಲೋ ಮಾಡ್ಬೇಕಂತ ಹೇಳ್ತಾ ಇದ್ದೀನಿ. ಇವಾಗ ವಿಡ್ತ್ನ ನಾವು ಪೈಪಿಂಗ್ ಬಟ್ಟೆ ವಿಡ್ತ್ನ ಜಾಸ್ತಿ ತೊಗೊಂಡ್ವಿ ಅಂತಂದ್ರೆ ಬಟ್ಟೆ ಜಾಸ್ತಿ ಆಗಿ ಪೈಪಿಂಗ್ ಹೊಳೋ ಚಾನ್ಸಸ್ ಇರ್ತೈತಿ. ಇವಾಗ ಸ್ಕ್ವೇರ್ ರೀತಿಯಾಗಿ ಯಾವ ರೀತಿಯಾಗಿ ಇಟ್ಟನಿ ಅಂಥೇಳಿ ನೋಡ್ತಾ ಇರ್ಬೋದು ನೀವು. ಈ ರೀತಿಯಾಗಿ ಕ್ರಾಸಾಗಿ ಇಟ್ಕೊಂಡು ಆ ಸೈಡಿಂದ ಈ ಒಂದು ಇನ್ನೊಂದು ಸ್ಕ್ವೇರ್ ಏನು ಇನ್ನೊಂದು ಅಪೋಸಿಟ್ ಸೈಡ್ ಏನೈತಲ್ಲ ಆ ಸೈಡ್ಗೆ ನಾವು ಸ್ಟಾರ್ಟಿಂಗ್ ಹಾಕುವಾಗ ಕೂಡ ರಫ್ ಹಾಕೋಬೇಕು. ಮತ್ತು ಎಂಡಿಂಗಲ್ಲಿ ನಾವು ಹೊಲಿಗೆನ ಸ್ಟಾಪ್ ಮಾಡ್ತಿರ್ತೀವಿ, ಅಲ್ಲಿ ಕೂಡ ರಫ್ ಹಾಕ್ಕೊಂಡು ಈ ರೀತಿಯಾಗಿ ನಾವು ಹೊಲಿಗೆನ ಹಾಕ್ಬೇಕಾಗತ್ತೆ. ರಫ್ ಹಾಕಲಿಲ್ಲ ಅಂತಂದ್ರೆ ನೀವು ಸ್ಟಿಚ್ ಆದ ನಂತರ ಅದು ಬಿಟ್ಕೊಳ್ತೈತಿ ಮತ್ತು ಪೈಪಿಂಗ್ ಮಾಡೋಕೆ ಕೂಡ ಅಷ್ಟೊಂದು ಸರಿ ಅನ್ಸಂಗಿಲ್ಲ. ಈ ರೀತಿಯಾಗಿ ಎಲ್ಲ ಇದೇ ಒಂದು ಪ್ರೊಸೀಜರ್ನ ಫಾಲೋ ಮಾಡಿಬಿಟ್ಟು ಎಲ್ಲನೂ ಕೂಡ ಇವಾಗ ಜಾಯಿಂಟ ಮಾಡ್ತಾ ಹೋಗೋಣಂತ. ಇದು ಸಣ್ಣ ಪುಟ್ಟ ಟೈಲರಿಂಗ್ ಒಳಗೆ ಈ ರೀತಿಯಾಗಿ ಟಿಪ್ಸ್ನ ಫಾಲೋ ಮಾಡೋದ್ರಿಂದ ಬ್ಲೌಸ್ ಫಿನಿಶಿಂಗ್ ಕೂಡ ನೀಟ್ ಬರ್ತೈತಿ. ಮತ್ತು ಬ್ಲೌಸ್ ಫಿನಿಶಿಂಗ್ ಜೊತೆಗೆ ಅದ್ರದ್ದು ಪೈಪಿಂಗ್ ಯಾವ ರೀತಿಯಾಗಿ ಫಿನಿಶಿಂಗ್ ಬರುತ್ತೆ ಅನ್ನೋದು ಅದು ತುಂಬಾ ಇಂಪಾರ್ಟೆಂಟ್ ಆಗ್ತೈತಿ. ಪ್ರತಿಯೊಂದು ಬ್ಲೌಸ್ ಏನೈತಲ್ಲ ಇವಾಗ ಹಳ್ಳಿ ಸೈಡ ಡೈಲಿ ವಿಯರ್ ಮಾಡಲಿಕ್ಕೆ ಅಂತ ಹೇಳಿ ನಾರ್ಮಲ್ ಬ್ಲೌಸ್ ಏನು ಪ್ಲೇನ್ ಬ್ಲೌಸ್ ಇರ್ತಾವಲ್ಲ, ಸೊ ಎಲ್ಲದಕ್ಕೂ ಪೈಪಿಂಗ್ ಮಾಡಬೇಕಾಗ್ತೈತಿ. ಎಲ್ಲರೂ ಕೂಡ ಥ್ರೆಡ್ ಪೈಪಿಂಗ ಮಾಡ್ತಾರಂತ ಹೇಳೋಣಂಗಿಲ್ಲ. ಇವಾಗ ಸಿಂಪಲ್ ಬ್ಲೌಸ್ಗೆ ನಾವು ಮೇನ್ ಹೆಮ್ಮಿಂಗ್ ಮಾಡೋದಕ್ಕಿಂತನೂ ಪೈಪಿಂಗ್ ಬೇಗನೆ ಮುಗಿತೈತೆ ಅಂತ ಹೇಳ್ಬೋದು. ಮತ್ತು ಹೆಮ್ಮಿಂಗಿಂತನೂ ಜಾಸ್ತಿ ಪೈಪಿಂಗ್ ಮಾಡಿಕೊಡಿ ಅಂಥೇಳಿ ಕಸ್ಟಮರ್ಸ್ ಬರ್ತಾರೆ. ಹೀಗಾಗಿ ಮೇನ್ ಏನೈತಲ್ಲ ಒಂದು ಸ್ವಲ್ಪ ದಿನ ಪ್ರಾಕ್ಟೀಸ್ ಮಾಡಿದ್ರಿ ಅಂತಂದ್ರೆ ನಿಮ್ಗೆ ಕಸ್ಟಮರ್ ಕೂಡ ಇನ್ಕ್ರೇಜ್ ಆಗ್ತಾರೆ, ನಿಮ್ಗೆ ಭಾಳ ಅಂದ್ರೆ ಇದರಿಂದ ಹೆಲ್ಪ್ ಕೂಡ ಆಗ್ತೈತಿ. ಇದೇ ರೀತಿಯಾಗಿ ಎಲ್ಲ ಪಾರ್ಟ್ಸ್ ಕೂಡ ನಾನು ಇವಾಗ ಜಾಯಿಂಟ ಮಾಡ್ಕೋತಾ ಹೋಗ್ಲಾಕತ್ತೇನೆ. ಹಾಗೆ ಯಾರೆಲ್ಲ ಇನ್ನೂ ಹೊಸಬ್ರು ನಮ್ಮ ಚಾನೆಲ್ನ ನೋಡ್ಲಾಕತ್ತೀರಲ್ಲ, ಹಾಗೆ ನಮ್ಮ ಚಾನಲ್ಕೊಂದು ಲೈಕ್ ಕೊಟ್ಟು ಮತ್ತು ಪ್ರತಿಯೊಂದು ಬರ್ತಕ್ಕಂಥ ವಿಡಿಯೋಗಳನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಇದ್ರೊಳಗೆ ಜಾಸ್ತಿ ಏನೈತಲ್ಲ ಬ್ಲೌಸ್ ಮೆಜರ್ಮೆಂಟ್ ಯಾವ ರೀತಿಯಾಗಿ ತೊಗೊಳ್ಳೋದು, ಕಟ್ಟಿಂಗ ಮತ್ತು ಆ stitching ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಹಾಗೆ ಬ್ಲೌಸ್ ಡಿಸೈನ್ಸ್ ಆಗಿರಬಹುದು ಶೇರ್ ಮಾಡ್ತಾ ಹೋಗ್ತಿರ್ತೀನಿ. ಸ್ಟಾರ್ಟಿಂಗ್ ಮೇನ್ ಬಿಗ್ನರ್ಸ್ ಏನಿರ್ತಾರಲ್ಲ ಟೈಲರಿಂಗ್ ಒಳಗೆ ಅವ್ರಿಗೆ ಹೆಲ್ಪ್ ಆಗ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ಇವಾಗ ಏನು ಪೈಪಿಂಗ್ ಬಟ್ಟೆನ ಕಟಿಂಗ್ ಮಾಡಿದಿಲ್ಲ, ಒಂದು ಕಾಲು ಇಂಚ್ ಆಗುವಷ್ಟು ಒಂದು ಸೈಡ ಫೋಲ್ಡ್ ಮಾಡಿ stitching ಮಾಡ್ತಾ ಹೊಂಟೀನಿ ನೋಡಿರಿ. ಇದು ನಾವು ಜಾಯಿಂಟ್ ಮಾಡಿ ಫೋಲ್ಡ್ ಮಾಡಿ ಪೈಪಿಂಗ್ ಮಾಡ್ಲಿಕ್ಕೆ ತುಂಬಾ ಹೆಲ್ಪ್ ಆಗ್ತೈತಿ. ಇಲ್ಲಿ ನೋಡ್ತಾ ಇರ್ಬೋದು ಜಾಯಿಂಟ್ ಮಾಡಿದಲ್ಲಿ ಏನು ಎರಡು ಲೇಯರ್ ಇರ್ತಾವಲ್ಲ, ಒಂದು ಸೈಡ್ ಆ ಸೈಡ್ ಫೋಲ್ಡ್ ಮಾಡಿ ಇನ್ನೊಂದು ಈ ಸೈಡ್ ಫೋಲ್ಡ್ ಮಾಡಿಬಿಟ್ಟು ನಾವು ಸ್ಟಿಚ್ನ ಹಾಕಬೇಕಾಕೈತಿ. ಈ ರೀತಿ ಮಾಡೋದ್ರಿಂದ ನಾವು ಪೈಪಿಂಗ್ ಮಾಡುವಾಗ ಎಲ್ಲ ಕಡೆ ಒಂದೇ ಲೆವೆಲಾಗಿ ಪೈಪಿಂಗ್ ಬರ್ತೈತಿ. ಇಲ್ಲ ಅಂತಂದ್ರೆ ಒಂದು ಸೈಡು ಏನು ಜಾಯಿಂಟ್ ಮಾಡಿದಲ್ಲಿ ಪೈಪಿಂಗ್ ಏನು ಸೈಜ್ ಏನೈತಲ್ಲ ಒಂದು ಸ್ವಲ್ಪ ಹೆಚ್ಚು ಬರ್ತೈತಿ. ಈ ರೀತಿಯಾಗಿ ಫೋಲ್ಡಿಂಗ್ ಮಾಡಿದಲ್ಲಿ ಏನಿರುತ್ತಲ್ಲ ಆ ಸೈಡು ಒಂದು ಸೈಡ್ ಲೇಯರು ಈ ಒಂದು ಸೈಡ್ ಲೇಯರ್ನ ನಾವು ಈ ರೀತಿಯಾಗಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದ್ವಿ ಅಂತಂದ್ರೆ ಪೈಪಿಂಗ್ ಕೂಡ ನೀಟಾಗಿ ಬರ್ತೈತಿ. ಇವಾಗ ಸ್ಟಿಚ್ ಮಾಡೋದು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಇವಾಗ ಬ್ಲೌಸ್ನ ತೊಗೊಂಡಿದ್ದೀನಿ. ಬ್ಲೌಸ್ನ ಎಡಭಾಗದ ಸೈಡಿಂದ ನಾನು ಪೈಪಿಂಗ್ನ ಮಾಡ್ಲಾಕತ್ತೇನೆ. ಹುಕ್ಸ್ ಪಟ್ಟಿ ಏನಿರುತ್ತಲ್ಲ ಆ ಸೈಡಿಂದ ನಾನು ಪೈಪಿಂಗ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಒಂದು ಅರ್ಧ ಇಂಚ್ ಆಗುವಷ್ಟು ಎಕ್ಸ್ಟ್ರಾನ ಬಟ್ಟೆ ತೊಗೊಂಡು ಅದನ್ನ ಸ್ಟಾರ್ಟಿಂಗ ಫೋಲ್ಡ್ ಮಾಡ್ಲಾಕತ್ತೇನೆ. ಫೋಲ್ಡ್ ಮಾಡಿದ ನಂತರ ಇವಾಗ ಪೈಪಿಂಗ್ ಬಟ್ಟೆನ ಜಾಯಿಂಟ್ ಮಾಡ್ತಾ ಹೋಗ್ತೀನಿ.
ಇದು ಕೂಡ ತುಂಬಾ ಇಂಪಾರ್ಟೆಂಟ್ ನೋಡಿರಿ. ಪೈಪಿಂಗ್ ಎಷ್ಟು ಇಂಪಾರ್ಟೆಂಟ್ ಅಂತಂದ್ರೆ, ಇವಾಗ ಒಂದು ಬ್ಲೌಸ್ಗೆ ಏನಾದರೂ ನಾವು ಪೂರ್ತಿ ಆ ಬ್ಲೌಸ್ ಕಟ್ಟಿಂಗ್ ಕರೆಕ್ಟಾಗಿದೆ, stitching ಕರೆಕ್ಟಾಗಿದೆ, ಆ ಬ್ಲೌಸ್ದ ಏನಾದರೂ ಪೈಪಿಂಗ್ ಹೊರಳ್ತಾ ಇತ್ತು ಅಂತಂದ್ರೆ ಸೊ ಬ್ಲೌಸ ಕೆಟ್ಟೋಗೈತಿ ಅಂಥೇಳಿ ಕಸ್ಟಮರ್ಸ ತಂದು ಕೊಡ್ತಾರೆ. ಹೀಗಾಗಿ ನಾವು ಸ್ಟಾರ್ಟಿಂಗ್ ಇನ್ನು ನಾವು ಹೊರಗಡೆ ಕಸ್ಟಮರ್ಸ್ ಬ್ಲೌಸನ್ನ ನಾವು ತೊಗೊಂಡು stitching ಮಾಡ್ತೀವಿ ಅಂತಂದ್ರೆ ನಾವು ಪರ್ಫೆಕ್ಟಾಗಿ ಎಲ್ಲ ರೀತಿಯಾಗಿ ನಾವು stitching ಮಾಡ್ಲಾಕ ನಾವು ರೆಡಿಯಾಗಿರಬೇಕು. ಇವಾಗ ನೋಡ್ತಾ ಇರ್ಬೋದು, ಎಷ್ಟಂದ್ರೆ ಒಂದು ಕಾಲು ಇಂಚ್ ಆಗುವಷ್ಟು, 2 ಪಾಯಿಂಟ್ ಆಗುವಷ್ಟು ನಾವು ಬಟ್ಟೆ ಈ ರೀತಿಯಾಗಿ ಜಾಯಿಂಟ್ ಮಾಡ್ತಾ ಸ್ಟಿಚ್ ಮಾಡ್ತಾ ಹೋಗಬಹುದು. ನೀವು ಎಕ್ಸ್ಟ್ರಾ ಜಾಸ್ತಿ ಉಳಿದಿದೆ ಒಂದು ಕಾಲು ಇಂಚ್ ಆಗುವಷ್ಟು ಜಾಯಿಂಟ್ ಮಾಡೋ ಬಟ್ಟೆ ಏನೈತಲ್ಲ, ಪೈಪಿಂಗ್ ಬಟ್ಟೆ ಜಾಸ್ತಿ ಇದೆ ಅಂತಂದ್ರೆ ಅದನ್ನ ಕಟಿಂಗ್ ಮಾಡಿ ನಂತರ ಜಾಯಿಂಟ್ ಕೂಡ ಮಾಡ್ಬೋದು. ಇವಾಗ ಜಾಯಿಂಟ್ ಮಾಡೋದು ಕಂಪ್ಲೀಟ್ ಆಯಿತು. ಎಲ್ಲೆಲ್ಲಿ ಎಕ್ಸ್ಟ್ರಾ ಒಂದು ಸ್ವಲ್ಪ ಉಳ್ದೈತಲ್ಲ ಬಟ್ಟೆನ ಈ ರೀತಿಯಾಗಿ ಕಟಿಂಗ್ ಮಾಡಿ ನಂತರ ಪೈಪಿಂಗ್ನ ಮಾಡ್ತೀನಿ. ಈ ರೀತಿಯಾಗಿ ಮಾಡೋದ್ರಿಂದ ನೀವು ಎಷ್ಟು ಚಂದಾಗಿ ಬೇಕಲ್ಲ ಪೈಪಿಂಗ್ನ ಮಾಡ್ಬೋದು. ಮತ್ತು ಫಿನಿಶಿಂಗ್ ಆದ ನಂತರ ನೀವು ಥ್ರೆಡ್ ಪೈಪಿಂಗ್ ರೀತಿಯೇ ಬಂದಿರ್ತೈತಿ. ನೀವು ಸಣ್ಣದಾಗಿ ಬೇಕಂತಂದ್ರೆ ಪೈಪಿಂಗ್ ಈ ರೀತಿಯಾಗಿ ಮಾಡ್ಬೋದು. ಒಂದು ಸ್ವಲ್ಪ ಸೈಜಲ್ಲಿ ಜಾಸ್ತಿ ಬೇಕಂದ್ರೆ ಆ ರೀತಿಯಾಗಿ ನೀವು ಸ್ಟಿಚ್ ಮಾಡ್ಬೋದು. ಇವಾಗ ಫೋಲ್ಡ್ ಮಾಡಿ stitching ಮಾಡ್ಲಾಕತ್ತೀನಿ. ಫೋಲ್ಡ್ ಮಾಡುವಾಗ ಫುಲ್ ಟೈಟ್ ರೀತಿಯಾಗಿ ರೋಲ್ ರೀತಿಯಾಗಿ ಬರೋ ರೀತಿಯಾಗಿ ನಾವು ನೋಡಿಕೊಂಡು ಪೈಪಿಂಗ್ನ ಮಾಡಬೇಕು. ಅದ್ರ ಪಕ್ಕನೇ ಪೈಪಿಂಗ್ ಮೇಲೆ ಸ್ಟಿಚ್ ಯಾವತ್ತೂ ಬೀಳಬಾರ್ದು, ಅದು ನೀಟಾಗಿ ಕಾಣೋಂಗಿಲ್ಲ. ಆದರೆ ನಾವು ಫೋಲ್ಡ್ ಮಾಡಿರ್ತೀವಲ್ಲ ಮೊದಲಿಗೆ ಏನು ಸ್ಟಿಚ್ ಅಟ್ಯಾಚ್ ಮಾಡುವಾಗ ಆ ಸೈಡಲ್ಲೇ ಸ್ಟಿಚ್ಚು ಬೀಳಬೇಕು. ಆ ರೀತಿಯಾಗಿ ಸ್ಟಿಚ್ ಮಾಡ್ತಾ ಹೋಗಬೇಕು. ಪ್ರಾಕ್ಟೀಸ್ ಮಾಡಿದ್ರಿ ಅಂತಂದ್ರೆ ಆರಾಮಾಗಿ ನೀವು ಆ ಸ್ಟಿಚ್ನ ಮಾಡ್ಬೋದು. ನೀವು ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಒಂದೇ ಒಂದು ಸ್ಟಿಚ್ ಕೂಡ ಮೇಲ್ಗಡೆ ರೋಲ್ ಮಾಡಿರ್ತಕ್ಕಂಥ ಪೈಪಿಂಗ್ ಮೇಲೆ ಬೀಳ್ತಾ ಇಲ್ಲ. ಸೈಡನ್ನು ನಾವು ಪೈಪಿಂಗ್ನ ಹಾಕ್ತಾ ಹೊಂಟಿದೀವು. ಎಷ್ಟು ಚಂದಾಗಿ ಪೈಪಿಂಗ್ ಬರ್ಲಾತೈತಿ ಅಂಥೇಳಿ ನೋಡ್ತಾ ಇರ್ಬೋದು. ಈ ಬ್ಲೌಸ್ ಏನೈತಲ್ಲ ಅದ್ರ ಅಪೋಸಿಟ್ ಕಲರ್ ಇತ್ತು ಅಂತಂದ್ರೆ ಒಂದಿಟ ಪೈಪಿಂಗ ಹೈಲೈಟ್ ಕೊಡ್ತೈತಿ. ಇವಾಗ ಪೂರ್ತಿ ಫಿನಿಶಿಂಗ್ ಆದ ನಂತರ ನಿಮ್ಗೆ ತೋರಿಸ್ತೀನಿ. ತುಂಬಾ ನೀಟಾಗಿ ಬಂದಿತ್ತು. ಈ ಒಂದು ಪೈಪಿಂಗ್ ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ನಿಮಗೆ ಬ್ಲೌಸ್ ಕಟಿಂಗ್ ಬೇಕಾ, ಡಿಸೈನ್ ಬೇಕಾ ಅನ್ನೋದನ್ನು ಕಮೆಂಟ್ ಮಾಡಿ. ಸೊ ನಾನು ಮುಂದಿನೊಂದು ವಿಡಿಯೋ ಒಳಗೆ ಬ್ಲೌಸ್ಗೆ ಸಂಬಂಧಪಟ್ಟಂಥ ಒಂದು ಒಳ್ಳೆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಪೂರ್ತಿ ಇದೇ ರೀತಿಯಾಗಿ ನಾನು ಪೈಪಿಂಗ್ ಮಾಡ್ತಾ ಹೋಗ್ತೀನಿ. ಇವಾಗ ಪೈಪಿಂಗ ಕಂಪ್ಲೀಟ್ ಆಗ್ತಾ ಬಂತು. ನೀವು ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಎಷ್ಟು ನೀಟಾಗಿ ಪೈಪಿಂಗ ಬಂದೈತೆ ಅಂತ ಹೇಳಿ. ಇವಾಗ ಪೈಪಿಂಗ್ ಮಾಡೋದು ಕಂಪ್ಲೀಟ್ ಆಯಿತು.
ಕಂಪ್ಲೀಟ್ ಆಯಿತು. ಸೊ ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿ ಪೈಪಿಂಗ್ ಬಂದಿದೆ ಅಂತ ಹೇಳಿ. ನೀವು ನೋಡ್ತಾ ಇರ್ಬೋದು, ನೋಡಿರಿ ಎಷ್ಟು ಚೆಂದಾಗಿ ಸೇಮ್ ಆ ಥ್ರೆಡ್ ಪೈಪಿಂಗ್ ಮಾಡಿದಾರೇನೋ ಅನ್ನೋ ರೀತಿಯಾಗಿ ಪೈಪಿಂಗ್ ಬಂದೈತಿ. ಯಾವುದೇ ರೀತಿಯಾಗಿ ಸ್ಟಿಚ್ ಕೂಡ ನೋಡ್ತಾ ಇರ್ಬೋದು, ಒಂದು ಸ್ಟಿಚ್ ಕೂಡ ಪೈಪಿಂಗ್ ಬಟ್ಟೆ ಮೇಲೆ ಕೂತ್ಕೊಂಡಿಲ್ಲ. ಆಮೇಲೆ ಈ ಅಪೋಸಿಟ್ ಸೈಡಲ್ಲಿ ಕೂಡ ನೋಡ್ತಾ ಇರ್ಬೋದು, ಎಕ್ಸ್ಟ್ರಾ ಬಟ್ಟೆ ಅನ್ನೋದೇ ಉಳಿದಿಲ್ಲ. ಈ ರೀತಿಯಾಗಿ stitching ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ 100% ಏನೈತಲ್ಲ ಆ ಪೈಪಿಂಗ್ ಹೊರಳೋ ಚಾನ್ಸಸ್ ಕಡಿಮೆ ಇರ್ತೈತಿ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲಾಕತ್ತೇನೆ ನೋಡ್ರಿ. ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡೇನಿ. ಇಷ್ಟ ಆದ್ರೆ ಪ್ರತಿಯೊಂದು ಬರ್ತಕ್ಕಂಥ ವಿಡಿಯೋಗಳನ್ನ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹಾಗೆ ಟೈಲರಿಂಗಲ್ಲಿ ಯಾರಿಗೆಲ್ಲ ಇಂಟ್ರೆಸ್ಟ್ ಐತಲ್ಲ, ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಅವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲತ್ತೀನಿ. ಮತ್ತು ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಮುಖಾಂತರ ನಿಮ್ಮನ್ನು ಭೇಟಿ ಆಗ್ತೀನಿ. ಸೊ ಇವಾಗ ನೋಡ್ತಾ ಇರ್ಬೋದು, ಫೈನಲ್ ಫಿನಿಶಿಂಗ್ ನಾನು ತೋರಿಸ್ತಾ ಇದ್ದೀನಿ. ಈ ಪೈಪಿಂಗ್ ಇಷ್ಟ ಆಯಿತು ಅಂತಂದ್ರೆ ಮತ್ತೊಂದು ಸರ್ತಿ ಹೇಳ್ತಾ ಇದ್ದೀನಿ, ಲೈಕ್ ಕೊಡಿ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ನಿಮಗೆ ಯಾವ ಒಂದು ಬ್ಲೌಸ್ ಕಟ್ಟಿಂಗ ಅಥವಾ ಡಿಸೈನ್ ಬೇಕಾ ಅಂತ ಹೇಳಿ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರಿ ಅಂತಂದ್ರೆ ಆದಷ್ಟು ನನ್ನ ಕೈಯಲ್ಲಿ ಸಾಧ್ಯವಾದಷ್ಟು ಎಕ್ಸ್ಪ್ಲೈನ್ ಮಾಡಿ ನಿಮ್ಗೆ ಜೊತೆ ಶೇರ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ. ಯಾರೆಲ್ಲ ನೋಡ್ಲತ್ರ ಎಲ್ರಿಗೂ ಕೂಡ ಧನ್ಯವಾದಗಳು.